ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವೇ ಫೋನ್ ಟ್ಯಾಪ್ ಮಾಡುವ ಆರೋಪ ಇದೆ ಅಂತ ಹೇಳಿ ಕೇಂದ್ರದ ಮೇಲೂ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ ಯತೀಂದ್ರ. ಇದರ ಬಗ್ಗೆ bjp ಮಾತನಾಡೋದಿಲ್ಲ ಯಾಕೆ ಅಂತ ಹೇಳಿ ಬಿಜೆಪಿಗರನ್ನೇ ಪ್ರಶ್ನೆ ಮಾಡಿದ್ದಾರೆ yatindra siddaramaiah.
ಸರ್ಕಾರನೇ ಮಾಡುತ್ತೆ ಅನ್ನೋ ಆರೋಪ ಇದೆ. ಕೇಂದ್ರ ಸರ್ಕಾರ ಪೆಗಾಸಸ್ ಅನ್ನೋ ಒಂದು ಸಾಫ್ಟ್ವೇರ್ ನ ಅದೆಷ್ಟು ದುಡ್ಡು ಕೊಟ್ಟು ಇಸ್ರೇಲಿ ಇಂಟೆಲಿಜೆನ್ಸ್ ಇಂದ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ತನಿಖೆನೇ ಆಗಿಲ್ಲ. ಕೇಂದ್ರ ಸರ್ಕಾರದವರು ಇಡೀ ದೇಶದಲ್ಲಿರೋ ನಾಯಕಗಳ ಮೇಲೆ ಈ ರೀತಿ ಕದ್ದಾಲಿಕೆ ಮಾಡ್ತಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ಏನ್ ಮಾಡಿದ್ದಾರೆ ಇವರು bjp ಅವರು? ಅದನ್ನೇನೂ ಮಾಡಿಲ್ಲ. ಸೊ ಹಾಗಾಗಿ ಆ ರೀತಿ ಅವ್ರಿಗೆ ಅನುಮಾನ ಇದ್ರೆ ಖಂಡಿತ ಅಧಿಕೃತವಾಗಿ ಕಂಪ್ಲೇಂಟ್ ಕೊಡು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವೇ ಫೋನ್ ಟ್ಯಾಪ್ ಮಾಡುವ ಆರೋಪ ಇದೆ ಅಂತ ಹೇಳಿ ಕೇಂದ್ರದ ಮೇಲೂ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ ಯತೀಂದ್ರ. ಇದರ ಬಗ್ಗೆ bjp ಮಾತನಾಡೋದಿಲ್ಲ ಯಾಕೆ ಅಂತ ಹೇಳಿ ಬಿಜೆಪಿಗರನ್ನೇ ಪ್ರಶ್ನೆ ಮಾಡಿದ್ದಾರೆ yatindra siddaramaiah.
ಸರ್ಕಾರನೇ ಮಾಡುತ್ತೆ ಅನ್ನೋ ಆರೋಪ ಇದೆ. ಕೇಂದ್ರ ಸರ್ಕಾರ ಪೆಗಾಸಸ್ ಅನ್ನೋ ಒಂದು ಸಾಫ್ಟ್ವೇರ್ ನ ಅದೆಷ್ಟು ದುಡ್ಡು ಕೊಟ್ಟು ಇಸ್ರೇಲಿ ಇಂಟೆಲಿಜೆನ್ಸ್ ಇಂದ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ತನಿಖೆನೇ ಆಗಿಲ್ಲ. ಕೇಂದ್ರ ಸರ್ಕಾರದವರು ಇಡೀ ದೇಶದಲ್ಲಿರೋ ನಾಯಕಗಳ ಮೇಲೆ ಈ ರೀತಿ ಕದ್ದಾಲಿಕೆ ಮಾಡ್ತಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ಏನ್ ಮಾಡಿದ್ದಾರೆ ಇವರು bjp ಅವರು? ಅದನ್ನೇನೂ ಮಾಡಿಲ್ಲ. ಸೊ ಹಾಗಾಗಿ ಆ ರೀತಿ ಅವ್ರಿಗೆ ಅನುಮಾನ ಇದ್ರೆ ಖಂಡಿತ ಅಧಿಕೃತವಾಗಿ ಕಂಪ್ಲೇಂಟ್ ಕೊಡು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವೇ ಫೋನ್ ಟ್ಯಾಪ್ ಮಾಡುವ ಆರೋಪ ಇದೆ ಅಂತ ಹೇಳಿ ಕೇಂದ್ರದ ಮೇಲೂ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ ಯತೀಂದ್ರ. ಇದರ ಬಗ್ಗೆ bjp ಮಾತನಾಡೋದಿಲ್ಲ ಯಾಕೆ ಅಂತ ಹೇಳಿ ಬಿಜೆಪಿಗರನ್ನೇ ಪ್ರಶ್ನೆ ಮಾಡಿದ್ದಾರೆ yatindra siddaramaiah.
ಸರ್ಕಾರನೇ ಮಾಡುತ್ತೆ ಅನ್ನೋ ಆರೋಪ ಇದೆ. ಕೇಂದ್ರ ಸರ್ಕಾರ ಪೆಗಾಸಸ್ ಅನ್ನೋ ಒಂದು ಸಾಫ್ಟ್ವೇರ್ ನ ಅದೆಷ್ಟು ದುಡ್ಡು ಕೊಟ್ಟು ಇಸ್ರೇಲಿ ಇಂಟೆಲಿಜೆನ್ಸ್ ಇಂದ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ತನಿಖೆನೇ ಆಗಿಲ್ಲ. ಕೇಂದ್ರ ಸರ್ಕಾರದವರು ಇಡೀ ದೇಶದಲ್ಲಿರೋ ನಾಯಕಗಳ ಮೇಲೆ ಈ ರೀತಿ ಕದ್ದಾಲಿಕೆ ಮಾಡ್ತಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ಏನ್ ಮಾಡಿದ್ದಾರೆ ಇವರು bjp ಅವರು? ಅದನ್ನೇನೂ ಮಾಡಿಲ್ಲ. ಸೊ ಹಾಗಾಗಿ ಆ ರೀತಿ ಅವ್ರಿಗೆ ಅನುಮಾನ ಇದ್ರೆ ಖಂಡಿತ ಅಧಿಕೃತವಾಗಿ ಕಂಪ್ಲೇಂಟ್ ಕೊಡು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವೇ ಫೋನ್ ಟ್ಯಾಪ್ ಮಾಡುವ ಆರೋಪ ಇದೆ ಅಂತ ಹೇಳಿ ಕೇಂದ್ರದ ಮೇಲೂ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ ಯತೀಂದ್ರ. ಇದರ ಬಗ್ಗೆ bjp ಮಾತನಾಡೋದಿಲ್ಲ ಯಾಕೆ ಅಂತ ಹೇಳಿ ಬಿಜೆಪಿಗರನ್ನೇ ಪ್ರಶ್ನೆ ಮಾಡಿದ್ದಾರೆ yatindra siddaramaiah.
ಸರ್ಕಾರನೇ ಮಾಡುತ್ತೆ ಅನ್ನೋ ಆರೋಪ ಇದೆ. ಕೇಂದ್ರ ಸರ್ಕಾರ ಪೆಗಾಸಸ್ ಅನ್ನೋ ಒಂದು ಸಾಫ್ಟ್ವೇರ್ ನ ಅದೆಷ್ಟು ದುಡ್ಡು ಕೊಟ್ಟು ಇಸ್ರೇಲಿ ಇಂಟೆಲಿಜೆನ್ಸ್ ಇಂದ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ತನಿಖೆನೇ ಆಗಿಲ್ಲ. ಕೇಂದ್ರ ಸರ್ಕಾರದವರು ಇಡೀ ದೇಶದಲ್ಲೋ ನಾಯಕಗಳ ಮೇಲೆ ಈ ರೀತಿ ಕದ್ದಾಲಿಕೆ ಮಾಡ್ತಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ಏನ್ ಮಾಡಿದ್ದಾರೆ ಇವರು bjp ಅವರು? ಅದನ್ನೇನೂ ಮಾಡಿಲ್ಲ. ಸೊ ಹಾಗಾಗಿ ಆ ರೀತಿ ಅವ್ರಿಗೆ ಅನುಮಾನ ಇದ್ರೆ ಖಂಡಿತ ಅಧಿಕೃತವಾಗಿ ಕಂಪ್ಲೇಂಟ್ ಕೊಡು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವೇ ಫೋನ್ ಟ್ಯಾಪ್ ಮಾಡುವ ಆರೋಪ ಇದೆ ಅಂತ ಹೇಳಿ ಕೇಂದ್ರದ ಮೇಲೂ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ ಯತೀಂದ್ರ. ಇದರ ಬಗ್ಗೆ bjp ಮಾತನಾಡೋದಿಲ್ಲ ಯಾಕೆ ಅಂತ ಹೇಳಿ ಬಿಜೆಪಿಗರನ್ನೇ ಪ್ರಶ್ನೆ ಮಾಡಿದ್ದಾರೆ yatindra siddaramaiah.
ಸರ್ಕಾರನೇ ಮಾಡುತ್ತೆ ಅನ್ನೋ ಆರೋಪ ಇದೆ. ಕೇಂದ್ರ ಸರ್ಕಾರ ಪೆಗಾಸಸ್ ಅನ್ನೋ ಒಂದು ಸಾಫ್ಟ್ವೇರ್ ನ ಅದೆಷ್ಟು ದುಡ್ಡು ಕೊಟ್ಟು ಇಸ್ರೇಲಿ ಇಂಟೆಲಿಜೆನ್ಸ್ ಇಂದ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ತನಿಖೆನೇ ಆಗಿಲ್ಲ. ಕೇಂದ್ರ ಸರ್ಕಾರದವರು ಇಡೀ ದೇಶದಲ್ಲೋ ನಾಯಕಗಳ ಮೇಲೆ ಈ ರೀತಿ ಕದ್ದಾಲಿಕೆ ಮಾಡ್ತಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ಏನ್ ಮಾಡಿದ್ದಾರೆ ಇವರು bjp ಅವರು? ಅದನ್ನೇನೂ ಮಾಡಿಲ್ಲ. ಸೊ ಹಾಗಾಗಿ ಆ ರೀತಿ ಅವ್ರಿಗೆ ಅನುಮಾನ ಇದ್ರೆ ಖಂಡಿತ ಅಧಿಕೃತವಾಗಿ ಕಂಪ್ಲೇಂಟ್ ಕೊಡು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವೇ ಫೋನ್ ಟ್ಯಾಪ್ ಮಾಡುವ ಆರೋಪ ಇದೆ ಅಂತ ಹೇಳಿ ಕೇಂದ್ರದ ಮೇಲೂ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ ಯತೀಂದ್ರ. ಇದರ ಬಗ್ಗೆ bjp ಮಾತನಾಡೋದಿಲ್ಲ ಯಾಕೆ ಅಂತ ಹೇಳಿ ಬಿಜೆಪಿಗರನ್ನೇ ಪ್ರಶ್ನೆ ಮಾಡಿದ್ದಾರೆ yatindra siddaramaiah.
ಸರ್ಕಾರನೇ ಮಾಡುತ್ತೆ ಅನ್ನೋ ಆರೋಪ ಇದೆ. ಕೇಂದ್ರ ಸರ್ಕಾರ ಪೆಗಾಸಸ್ ಅನ್ನೋ ಒಂದು ಸಾಫ್ಟ್ವೇರ್ ನ ಅದೆಷ್ಟು ದುಡ್ಡು ಕೊಟ್ಟು ಇಸ್ರೇಲಿ ಇಂಟೆಲಿಜೆನ್ಸ್ ಇಂದ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ತನಿಖೆನೇ ಆಗಿಲ್ಲ. ಕೇಂದ್ರ ಸರ್ಕಾರದವರು ಇಡೀ ದೇಶದಲ್ಲೋ ನಾಯಕಗಳ ಮೇಲೆ ಈ ರೀತಿ ಕದ್ದಾಲಿಕೆ ಮಾಡ್ತಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ಏನ್ ಮಾಡಿದ್ದಾರೆ ಇವರು bjp ಅವರು? ಅದನ್ನೇನೂ ಮಾಡಿಲ್ಲ. ಸೊ ಹಾಗಾಗಿ ಆ ರೀತಿ ಅವ್ರಿಗೆ ಅನುಮಾನ ಇದ್ರೆ ಖಂಡಿತ ಅಧಿಕೃತವಾಗಿ ಕಂಪ್ಲೇಂಟ್ ಕೊಡು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವೇ ಫೋನ್ ಟ್ಯಾಪ್ ಮಾಡುವ ಆರೋಪ ಇದೆ ಅಂತ ಹೇಳಿ ಕೇಂದ್ರದ ಮೇಲೂ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ ಯತೀಂದ್ರ. ಇದರ ಬಗ್ಗೆ bjp ಮಾತನಾಡೋದಿಲ್ಲ ಯಾಕೆ ಅಂತ ಹೇಳಿ ಬಿಜೆಪಿಗರನ್ನೇ ಪ್ರಶ್ನೆ ಮಾಡಿದ್ದಾರೆ yatindra siddaramaiah.
ಸರ್ಕಾರನೇ ಮಾಡುತ್ತೆ ಅನ್ನೋ ಆರೋಪ ಇದೆ. ಕೇಂದ್ರ ಸರ್ಕಾರ ಪೆಗಾಸಸ್ ಅನ್ನೋ ಒಂದು ಸಾಫ್ಟ್ವೇರ್ ನ ಅದೆಷ್ಟು ದುಡ್ಡು ಕೊಟ್ಟು ಇಸ್ರೇಲಿ ಇಂಟೆಲಿಜೆನ್ಸ್ ಇಂದ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ತನಿಖೆನೇ ಆಗಿಲ್ಲ. ಕೇಂದ್ರ ಸರ್ಕಾರದವರು ಇಡೀ ದೇಶದಲ್ಲೋ ನಾಯಕಗಳ ಮೇಲೆ ಈ ರೀತಿ ಕದ್ದಾಲಿಕೆ ಮಾಡ್ತಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ಏನ್ ಮಾಡಿದ್ದಾರೆ ಇವರು bjp ಅವರು? ಅದನ್ನೇನೂ ಮಾಡಿಲ್ಲ. ಸೊ ಹಾಗಾಗಿ ಆ ರೀತಿ ಅವ್ರಿಗೆ ಅನುಮಾನ ಇದ್ರೆ ಖಂಡಿತ ಅಧಿಕೃತವಾಗಿ ಕಂಪ್ಲೇಂಟ್ ಕೊಡು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವೇ ಫೋನ್ ಟ್ಯಾಪ್ ಮಾಡುವ ಆರೋಪ ಇದೆ ಅಂತ ಹೇಳಿ ಕೇಂದ್ರದ ಮೇಲೂ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ ಯತೀಂದ್ರ. ಇದರ ಬಗ್ಗೆ bjp ಮಾತನಾಡೋದಿಲ್ಲ ಯಾಕೆ ಅಂತ ಹೇಳಿ ಬಿಜೆಪಿಗರನ್ನೇ ಪ್ರಶ್ನೆ ಮಾಡಿದ್ದಾರೆ yatindra siddaramaiah.
ಸರ್ಕಾರನೇ ಮಾಡುತ್ತೆ ಅನ್ನೋ ಆರೋಪ ಇದೆ. ಕೇಂದ್ರ ಸರ್ಕಾರ ಪೆಗಾಸಸ್ ಅನ್ನೋ ಒಂದು ಸಾಫ್ಟ್ವೇರ್ ನ ಅದೆಷ್ಟು ದುಡ್ಡು ಕೊಟ್ಟು ಇಸ್ರೇಲಿ ಇಂಟೆಲಿಜೆನ್ಸ್ ಇಂದ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ತನಿಖೆನೇ ಆಗಿಲ್ಲ. ಕೇಂದ್ರ ಸರ್ಕಾರದವರು ಇಡೀ ದೇಶದಲ್ಲಿರೋ ನಾಯಕಗಳ ಮೇಲೆ ಈ ರೀತಿ ಕದ್ದಾಲಿಕೆ ಮಾಡ್ತಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ಏನ್ ಮಾಡಿದ್ದಾರೆ ಇವರು bjp ಅವರು? ಅದನ್ನೇನೂ ಮಾಡಿಲ್ಲ. ಸೊ ಹಾಗಾಗಿ ಆ ರೀತಿ ಅವ್ರಿಗೆ ಅನುಮಾನ ಇದ್ರೆ ಖಂಡಿತ ಅಧಿಕೃತವಾಗಿ ಕಂಪ್ಲೇಂಟ್ ಕೊಟ್ಟು
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವೇ ಫೋನ್ ಟ್ಯಾಪ್ ಮಾಡುವ ಆರೋಪ ಇದೆ ಅಂತ ಹೇಳಿ ಕೇಂದ್ರದ ಮೇಲೂ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ ಯತೀಂದ್ರ. ಇದರ ಬಗ್ಗೆ bjp ಮಾತನಾಡೋದಿಲ್ಲ ಯಾಕೆ ಅಂತ ಹೇಳಿ ಬಿಜೆಪಿಗರನ್ನೇ ಪ್ರಶ್ನೆ ಮಾಡಿದ್ದಾರೆ yatindra siddaramaiah.
ಸರ್ಕಾರನೇ ಮಾಡುತ್ತೆ ಅನ್ನೋ ಆರೋಪ ಇದೆ. ಕೇಂದ್ರ ಸರ್ಕಾರ ಪೆಗಾಸಸ್ ಅನ್ನೋ ಒಂದು ಸಾಫ್ಟ್ವೇರ್ ನ ಅದೆಷ್ಟು ದುಡ್ಡು ಕೊಟ್ಟು ಇಸ್ರೇಲಿ ಇಂಟೆಲಿಜೆನ್ಸ್ ಇಂದ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ತನಿಖೆನೇ ಆಗಿಲ್ಲ. ಕೇಂದ್ರ ಸರ್ಕಾರದವರು ಇಡೀ ದೇಶದಲ್ಲಿರೋ ನಾಯಕಗಳ ಮೇಲೆ ಈ ರೀತಿ ಕದ್ದಾಲಿಕೆ ಮಾಡ್ತಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ಏನ್ ಮಾಡಿದ್ದಾರೆ ಇವರು bjp ಅವರು? ಅದನ್ನೇನೂ ಮಾಡಿಲ್ಲ. ಸೊ ಹಾಗಾಗಿ ಆ ರೀತಿ ಅವ್ರಿಗೆ ಅನುಮಾನ ಇದ್ರೆ ಖಂಡಿತ ಅಧಿಕೃತವಾಗಿ ಕಂಪ್ಲೇಂಟ್ ಕೊಟ್ಟು
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವೇ ಫೋನ್ ಟ್ಯಾಪ್ ಮಾಡುವ ಆರೋಪ ಇದೆ ಅಂತ ಹೇಳಿ ಕೇಂದ್ರದ ಮೇಲೂ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ ಯತೀಂದ್ರ. ಇದರ ಬಗ್ಗೆ bjp ಮಾತನಾಡೋದಿಲ್ಲ ಯಾಕೆ ಅಂತ ಹೇಳಿ ಬಿಜೆಪಿಗರನ್ನೇ ಪ್ರಶ್ನೆ ಮಾಡಿದ್ದಾರೆ yatindra siddaramaiah.
ಸರ್ಕಾರನೇ ಮಾಡುತ್ತೆ ಅನ್ನೋ ಆರೋಪ ಇದೆ. ಕೇಂದ್ರ ಸರ್ಕಾರ ಪೆಗಾಸಸ್ ಅನ್ನೋ ಒಂದು ಸಾಫ್ಟ್ವೇರ್ ನ ಅದೆಷ್ಟು ದುಡ್ಡು ಕೊಟ್ಟು ಇಸ್ರೇಲಿ ಇಂಟೆಲಿಜೆನ್ಸ್ ಇಂದ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ತನಿಖೆನೇ ಆಗಿಲ್ಲ. ಕೇಂದ್ರ ಸರ್ಕಾರದವರು ಇಡೀ ದೇಶದಲ್ಲಿರೋ ನಾಯಕಗಳ ಮೇಲೆ ಈ ರೀತಿ ಕದ್ದಾಲಿಕೆ ಮಾಡ್ತಾರೆ ಅನ್ನೋ ಆರೋಪ ಇದೆ. ಅದ್ರ ಬಗ್ಗೆ ಏನ್ ಮಾಡಿದ್ದಾರೆ ಇವರು bjp ಅವರು? ಅದನ್ನೇನೂ ಮಾಡಿಲ್ಲ. ಸೊ ಹಾಗಾಗಿ ಆ ರೀತಿ ಅವ್ರಿಗೆ ಅನುಮಾನ ಇದ್ರೆ ಖಂಡಿತ ಅಧಿಕೃತವಾಗಿ ಕಂಪ್ಲೇಂಟ್ ಕೊಟ್ಟು.